ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆ, ಆಚರಣೆ ಯಾವ ರೀತಿ ಮಾಡೋದು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಆ ದಿನ ಪೂಜೆಗಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅನ್ನುವಂಥ ಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹಬ್ಬ ಯಾವ ದಿನ ನಾವು ಆಚರಣೆ ಮಾಡ್ತೀವಿ ಅಂತ, ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಇದೇ ನ ಹದಿನಾಲ್ಕನೇ ತಾರೀಕು ಮಂಗಳವಾರ ಸಂಕ್ರಾಂತಿ ಹಬ್ಬ ಇದೆ. ಮಕರ ಸಂಕ್ರಾಂತಿ ಹಬ್ಬ ಯಾಕೆ ಇಷ್ಟೊಂದು ವಿಶೇಷತೆ ಅಂತಂದರೆ, ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಒಂದು ಪುಣ್ಯಕಾಲವನ್ನು, ಈ ಒಂದು ಪುಣ್ಯ ದಿನವನ್ನು ಸಂಕ್ರಾಂತಿ ಹಬ್ಬ ಅಥವಾ ಮಕರ ಸಂಕ್ರಾಂತಿ ಸುಗ್ಗಿ ಹಬ್ಬ ಅಂತಲೂ ಸಹ ಕರೀತಾರೆ. ಹಾಗಾದರೆ ಪ್ರತಿ ತಿಂಗಳು ಕೂಡ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಈ ಒಂದು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದು ಯಾಕೆ ಇಷ್ಟೊಂದು ವಿಶೇಷತೆ ಅಂದರೆ, ಇದು ಉತ್ತರಾಯಣ ಪುಣ್ಯಕಾಲ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಧನು ರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗೋದ್ರಿಂದ ತುಂಬಾ ವಿಶೇಷತೆ. ಶುಭ ಕಾರ್ಯಗಳನ್ನು ಸಹ ನಾವು ಮಾಡ್ಬೋದು. ನೀವು ಬೇಕಾದ್ರೆ ಗಮನಿಸಿ, ಆರು ತಿಂಗಳು ಉತ್ತರಾಯಣ, ಆರು ತಿಂಗಳು ದಕ್ಷಿಣಾಯಣ ಇರುತ್ತೆ. ದಕ್ಷಿಣಾಯಣ ದಕ್ಷಿಣಾಯನದಲ್ಲಿ ಪೂಜೆಗಳು, ವ್ರತಗಳು ಆ ರೀತಿ ಬರುತ್ತೆ. ಚಾತುರ್ಮಾಸಗಳೆಲ್ಲ ನಾವು ಆಚರಣೆ ಮಾಡ್ತೀವಲ್ಲ, ಹಾಗೆ ಈ ಒಂದು ಉತ್ತರಾಯಣದಲ್ಲಿ ಪೂರ್ತಿ ಶುಭ ಕಾರ್ಯಗಳೇ. ಮನೆ ಗೃಹಪ್ರವೇಶ ಆಗಿರ್ಬೋದು, ಮನೆಗೆ ಹಾಲು ಉಕ್ಸೋದಂಥದ್ದಾಗಿರ್ಬೋದು, ಮಕ್ಕಳ ಮದುವೆ, ಮುಂಜಿ, ನಾಮಕರಣಗಳು, ಗೃಹಪ್ರವೇಶ, ಏನೇ ಒಂದು ಶುಭ ಕಾರ್ಯ ಆಗಿರ್ಬೋದು, ನಿಶ್ಚಿತಾರ್ಥ, ಹೊಸ ವ್ಯಾಪಾರ ಪ್ರಾರಂಭ ಮಾಡುವಂಥದ್ದು ಪ್ರತಿಯೊಂದು ಕೂಡ ಈ ಒಂದು ಶುಭ ಕಾಲ ಅಂತಲೇ ಹೇಳ್ಬೋದು. ಹಾಗಾಗಿಯೇ ಉತ್ತರಾಯಣ ಪುಣ್ಯಕಾಲದಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳನ್ನು ಮಾಡೋದು ತುಂಬಾ ಒಳ್ಳೆಯದು. ಬನ್ನಿ ಈಗ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋದು, ಯಾವ ಸಮಯದಲ್ಲಿ ಮಾಡಬೇಕು, ಸ್ನಾನ ಯಾವ ಸಮಯದಲ್ಲಿ ಮಾಡಬೇಕು, ಈ ಒಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಧನುರ್ಮಾಸ ಯಾವಾಗ ಮುಗಿಯುತ್ತೆ ಅದನ್ನು ತಿಳ್ಕೊಳ್ಳೋಣ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಹದಿಮೂರನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ ಮತ್ತು ಹುಣ್ಣಿಮೆ ಕೂಡ ಇರುತ್ತೆ. ದಿನ ಭೋಗಿ ಹಬ್ಬನೂ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ಹದಿಮೂರನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ. ಯಾರೆಲ್ಲ ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇದ್ದೀರಾ, ಹದಿಮೂರನೇ ತಾರೀಕಿಗೆ ಮುಗಿಯುತ್ತೆ. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಮೂಲಿಯಾಗಿ ನೀವು ಯಾವ ರೀತಿ ಧನುರ್ಮಾಸ ಪೂಜೆಯನ್ನು ಮಾಡ್ತೀರಾ ಅದೇ ರೀತಿಯೇ ಮಾಡಬೇಕು. ಹದಿಮೂರನೇ ತಾರೀಕಿಗೆ ಕೊನೆಗೊಳ್ಳುತ್ತೆ. ಹದಿನಾಲ್ಕನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಒಳ್ಳೆ ಸಮಯ ಇರುತ್ತೆ. ಶುಭ ಸಮಯ, ಪುಣ್ಯಕಾಲ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಒಳ್ಳೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ಒಳ್ಳೆ ಶುಭ ಮುಹೂರ್ತವಿದೆ. ಹಾಗಾಗಿ ನಿಧಾನವಾಗಿಯೇ ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಈ ಸಮಯದಲ್ಲೂ ಕೂಡ ಪುಣ್ಯಕಾಲ ಅಂತ ಅಂದರೆ ಬೆಳಿಗ್ಗೆ ಒಂಬತ್ತು ಐದರಿಂದ ಹತ್ತು ನಲವತ್ತರ ತನಕ ಈ ಸಮಯದಲ್ಲಿ ಸೂರ್ಯದೇವನಿಗೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತಹ ಸಮಯ, ಪ್ರವೇಶ ಮಾಡುವಂತಹ ಪುಣ್ಯಕಾಲ. ಹಾಗಾಗಿ ಈ ಸಮಯದಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಅಥವಾ ಸೂರ್ಯನಿಗೆ ಪೂಜೆ ಮಾಡಿ ಅರ್ಘ್ಯ ಬಿಡುವುದೇ ಆಗಿರ್ಬೋದು, ಮತ್ತು ದಾನ ಕೊಡುವಂತಹದ್ದು. ಈಗ ದಾನ ಕೊಡಬೇಕು ಅಂತ ಅಂದಿದ ತಕ್ಷಣ ಏನೇನೋ ಕೊಡಬೇಕು ಅಂತ ಏನಿಲ್ಲ. ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬವನ್ನು ಸಂಕ್ರಾಂತಿ ಹಬ್ಬದ ದಿನ ಹೆಣ್ಮಕ್ಳ ಕೈಯಲ್ಲಿ ಎಳ್ಳು ಬೀರ್ಸೋದು ಪದ್ಧತಿ ಇರುತ್ತೆ. ಕೆಲವರಿಗೆ ಪದ್ಧತಿ ಇರುತ್ತೆ, ಕೆಲವರಿಗೆ ಪದ್ಧತಿ ಇರುವುದಿಲ್ಲ. ಹೆಣ್ಮಕ್ಳ ಕೈಯಲ್ಲಿ ದಾನ ಕೊಡಿಸೋದು ಕೂಡ ತುಂಬಾ ಒಳ್ಳೆಯದು. ಆ ದಿನ ಗೋಪೂಜೆ ಮಾಡೋದು ಸಹ ತುಂಬ ಒಳ್ಳೆಯದು. ಹಾಗಾಗಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಐದು ಮೂವತ್ತರವರೆಗೂ ಒಳ್ಳೆ ಶುಭ ಸಮಯವಿರುತ್ತೆ, ಒಳ್ಳೆ ಶುಭ ಸಮಯ, ಶುಭ ಮುಹೂರ್ತ ಇರುತ್ತೆ. ಆ ದಿನ ಬೆಳಗ್ಗೆ ಬೆಳಗ್ಗೆ ಸೂರ್ಯೋದಯ ನಂತರನೇ ಸ್ನಾನ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು. ಹಾಗಾಗಿ ನೀವು ಅಡುಗೆನ ಏನು ಮಾಡ್ತೀರ ಮನೇಲಿ ಹಬ್ಬಕ್ಕೆ, ಸಿಹಿ ಪೊಂಗಲ್ಲು, ಗೆಣಸು, ಕಡಲೆಕಾಯಿ, ಅವರೆಕಾಯಿ ತುಂಬಾ ವಿಶೇಷ ಅಲ್ವಾ? ಅವರೆಕಾಯಿ ಹಾಕಿರೋ ಪಲ್ಯ ಆಗಿರ್ಬೋದು, ಇವೆಲ್ಲ ನಿಮ್ಮ ನಿಮ್ಮ ಸಾಂಪ್ರದಾಯಿಕವಾಗಿ ಏನು ಮಾಡ್ತೀರಾ ಅದು ಎಲ್ಲನೂ ಕೂಡ ಮಾಡ್ಕೊಳ್ಳಿ. ನಿಧಾನವಾಗಿಯೇ ಈ ದಿನ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಸಂಜೆ ಐದು ಗಂಟೆವರೆಗೂ ಐದೂವರೆವರೆಗೂ ಸಹ ಸಮಯ ಇರುತ್ತೆ. ನಿಧಾನವಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳಿ. ನಿಧಾನವಾಗಿಯೇ ಎಲ್ಲ ಸೂರ್ಯೋದಯ ಆದಮೇಲೇ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ನೈವೇದ್ಯ, ದೇವರಿಗೆ ನೈವೇದ್ಯ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಮೊದಲು ದೇವ್ರ ಮನೆಯಲ್ಲಿ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಮನೆ ಟೆರೆಸ್ ಮೇಲಾಗಿರ್ಬೋದು, ಸೂರ್ಯನ ಬೆಳಕು ಎಲ್ಲಿ ಕಾಣಿಸುತ್ತೆ ಅಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅಲ್ಲಿ ರಂಗೋಲಿ ಹಾಕಬೇಕಾಗುತ್ತೆ. ಅಥವಾ ಸೂರ್ಯನ ಚಿತ್ರನೇ ಬಿಡಿಸಿದ್ರೂ ಪರವಾಗಿಲ್ಲ, ಯಾವುದಾದ್ರೂ ಸರಿ ರಂಗೋಲಿಯನ್ನು ಹಾಕಿ, ರಂಗೋಲಿ ಮೇಲೆ ಅರಶಿನ ಕುಂಕುಮ ಹಾಕಿ, ಕೆಂಪು ಹೂಗಳನ್ನು ಇಡಿ. ಒಂದು ಪ್ಲೇಟ್ ಆಗಲಿ ಅಥವಾ ಅಡಿಕೆ ಪಟ್ಟೆ ಆಗಲಿ, ಅದ್ರ ಒಂದು ಮಣೆ ಹಾಸಿ ಅದ್ರ ಮೇಲೆ ಒಂದು ಎಲೆ ಆದರೂ ಪರವಾಗಿಲ್ಲ, ಅಥವಾ ಮುತುಗದ ಎಲೆ ಆದರೂ ಪರವಾಗಿಲ್ಲ, ಒಂದು ಅಡಿಕೆ ಪಟ್ಟೆ ಆದರೂ ಪರವಾಗಿಲ್ಲ, ಯಾವುದೇ ಆದರೂ ಪರವಾಗಿಲ್ಲ. ನಿಮ್ಮ ಶಕ್ತಿ ಅನುಸಾರ ಮನೇಲಿ ದೇವರಿಗೆ ನೈವೇದ್ಯ ಇಡೋಕ್ಕೆ ತಾಮ್ರದ ಪ್ಲೇಟ್ ಆಗಿದ್ದರೆ ಇನ್ನೂ ಕೂಡ ಒಳ್ಳೆಯದು. ನೀವು ಮನೇಲಿ ಏನು ಅಡುಗೆ ಮಾಡಿದ್ದೀರಾ ಆ ತಾಮ್ರದ ಪ್ಲೇಟ್ ಆದರೂ ಪರವಾಗಿಲ್ಲ, ಇಲ್ಲ ಅಡಿಕೆ ಪ್ಲೇಟ್ ಆದರೂ ಪರವಾಗಿಲ್ಲ, ಏನು ಅಡುಗೆ ಮಾಡಿದ್ದೀರಾ ಎಲ್ಲನೂ ಸಹ ಆ ಪ್ಲೇಟಲ್ಲಿ ಹಾಕಿ ಆ ದಿನ ನೀವು ಹಬ್ಬದ ದಿನ ಎಲ್ಲ ದೇವರಿಗೆ ನೈವೇದ್ಯವನ್ನು ಇಡಿ ಆ ಪ್ಲೇಟಲ್ಲಿ. ಹಬ್ಬಕ್ಕೆ ನಿಮ್ಮ ಮನೇಲಿ ಏನು ನಿಮ್ಮ ಶಕ್ತಿಯನುಸಾರ ಏನು ಅಡುಗೆ ಮಾಡಿದ್ದೀರಾ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ದೇವರಿಗೆ ನೈವೇದ್ಯವನ್ನು ಮಾಡಿ. ನೀವು ಮನೇಲಿ ಹಬ್ಬದ ಏನು ಅಡುಗೆ ಮಾಡಿರ್ತೀರ, ದೇವ್ರಿಗೆ ಏನು ನೈವೇದ್ಯ ಇಡಬೇಕು ಅಂತ ನೀವು ಅಂದ್ಕೊಂಡಿರ್ತೀರ, ಅದನ್ನು ನೀವು ಯಾವುದೇ ಪದಾರ್ಥ ಆಗಲಿ ನೀವು ರುಚಿ ನೋಡೋಂಗಿಲ್ಲ. ಫಸ್ಟು ದೇವರಿಗೆ ನೈವೇದ್ಯ ಆದಮೇಲೇ ಸಹ ನೀವು ರುಚಿ ನೋಡಬೇಕಾಗುತ್ತೆ. ದೇವ್ರಿಗೆ ನಾವು ಏನು ನೈವೇದ್ಯ ಮಾಡಿದ್ದೀವಿ ಅಂದರೆ ಪೊಂಗಲ್ಲು, ಗೆಣಸು, ಕಡಲೆಕಾಯಿ ಇವೆಲ್ಲನೂ ಸಹ ದೇವರಿಗೆ ಸಸ್ವಲ್ಪ ನೈವೇದ್ಯ ಇಡಬೇಕಾಗುತ್ತೆ. ಫಸ್ಟು ನೀವು ಸೂರ್ಯ ಭಗವಾನ್ಗೆ ನೀವು ಆ ನೈವೇದ್ಯವನ್ನು ಇಡಬೇಕಾಗುತ್ತೆ. ಸ್ವಲ್ಪ ಕೈಯಲ್ಲಿ ಅಕ್ಷತೆ ಮತ್ತು ಕೆಂಪು ಹೂವನ್ನು ಇಟ್ಕೊಂಡು ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ಸೂರ್ಯನ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಹಾಗೆ ಸೂರ್ಯನ ಪೂಜೆಯನ್ನು ಮಾಡ್ತಾ ಸೂರ್ಯದೇವನಿಗೆ ಸೂರ್ಯದೇವನಿಗೆ ಮಂತ್ರವನ್ನು ಹೇಳ್ಕೊಂಡು ಕೈಯಲ್ಲಿ ಹಿಡಿದಿರ್ತೀರಲ್ಲ ಹೂವು ಮತ್ತು ಅಕ್ಷತೆ, ಸೂರ್ಯದೇವನ ನೋಡಿಕೊಂಡು ಸೂರ್ಯದೇವನಿಗೆ ನೋಡಿಕೊಂಡು ಹಿಂಗೆ ಮೇಲ್ಗಡೆ ಎಸಿಬೇಕಾಗುತ್ತೆ. ಕೆಳಗಡೆ ಬೀಳುತ್ತೆ, ಪರವಾಗಿಲ್ಲ. ಈ ರೀತಿ ನೀವು ಸೂರ್ಯನಿಗೆ ಪೂಜೆ ಮಾಡಬೇಕು. ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಳ್ಳಿ. ಆ ನೀರನ್ನು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಮೂವತ್ತರ ತನಕ ಮಾಡ್ಬೋದು. ಸೂರ್ಯನಿಗೆ ಪೂಜೆ, ನೈವೇದ್ಯ, ಅರ್ಘ್ಯ ಎಲ್ಲವನ್ನು ಕೊಟ್ಟು ಆಮೇಲೆ ನೀವು ಮನೆ ಒಳಗಡೆ ಬಂದು ಮನೇಲಿ ಮಾಡಿರೋ ಅಂಥ ಪ್ರಸಾದ, ನೀವೇನು ಮನೇಲಿ ಮಾಡಿದ್ದೀರಾ ಅದನ್ನು ಅದನ್ನು ಮನೆಯವರೆಲ್ಲರೂ ಕೂಡ ಕೂತು ಪ್ರಸಾದವನ್ನು ಸ್ವೀಕರಿಸ್ಬೋದು. ಅಡುಗೆ ಮಾಡಿರೋದು ಸಂಜೆ ತನಕ ಹಾಗೆ ಇಡೋಕೆ ಹೋಗಬೇಡಿ. ಅವ್ರ ಮುಂದೆ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ಹಾಗೆ ಸೂರ್ಯನಿಗಿಟ್ಟಿರೋ ನೈವೇದ್ಯನೂ ಕೂಡ ಅಷ್ಟೇ, ಅದನ್ನು ತಗೊಂಡು ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ಸ್ವೀಕರಿಸಿ. ಉಪವಾಸ ಇರಬೇಕು ಅಂತ ಏನಿಲ್ಲ. ಮನೇಲಿ ಮತ್ತು ಸೂರ್ಯನಿಗೆ ಪೂಜೆ ಮಾಡಿದ್ಮೇಲೆ ಮನೇಲಿ ಎಲ್ಲರೂ ಉಪವಾಸ ಇರಬೇಕಿಲ್ಲ. ಮನೇಲಿ ಯಾರು ಪೂಜೆ ಮಾಡ್ತಾರೆ ಅವರು ಉಪವಾಸ ಇದ್ದು ಪೂಜೆಯನ್ನು ಮಾಡಿ. ಮನೇಲಿ ಯಾರು ಪೂಜೆ ಮಾಡ್ತಾರೆ ಅವರು ಒಬ್ಬರು ಸೂರ್ಯನಿಗೆ ಪೂಜೆ ಎಲ್ಲ ಆದಮೇಲೆ ಅರ್ಘ್ಯ ಕೊಟ್ಟಾದಮೇಲೆ ಪ್ರಸಾರವಾಗಿ ಪ್ರಸಾದವಾಗಿ ಸ್ವೀಕರಿಸ್ಬೋದು. ಆದಷ್ಟು ಬೆಳಗ್ಗೆ ಹತ್ತು ಗಂಟೆ ಒಳಗೆ ಪೂಜೆ ಮಾಡಿ ಮುಗಿಸಿ.
ಆವಾಗ ಮಹಾ ಪುಣ್ಯಕಾಲ ಇರುತ್ತೆ. ಗಂಟೆ ಒಳಗೆ ನಿಮಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ಸಂಜೆ ಐದು ಮೂವತ್ತರ ತನಕ ಟೈಮ್ ಇರುತ್ತೆ, ಆವಾಗಾರು ಪೂಜೆ ಮುಗಿಸ್ಕೊಳ್ಳಿ. ಹಬ್ಬ ಹರಿದಿನಗಳಲ್ಲಿ ನೀವು ರಾಹುಕಾಲ, ಗುಳಿಕ ಕಾಲ, ಯಮಗಂಟ ಕಾಲ ಅಂತ ಏನು ನೋಡೋದು ಬೇಡ. ನೀವು ಪೂಜೆಯನ್ನು ಒಳ್ಳೆಯ ಸಮಯ ನೋಡಿ ಪೂಜೆಯನ್ನು ಮುಗಿಸ್ಕೋಬೋದು. ಎಲ್ಲ ಶುಭ ನಕ್ಷತ್ರಗಳು ಎಲ್ಲನೂ ನೋಡೇನೆ ಹಬ್ಬ ಹರಿದಿನಗಳು ಈ ಸಮಯದಲ್ಲಿ ಬರ್ತವೆ. ಸಂಜೆ ಐದು ಮೂವತ್ತರ ತನಕ ಟೈಮ್ ಇರುತ್ತೆ, ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಮನೆ ಹತ್ರ ಯಾರು ಹಸುಗಳನ್ನು ಸಾಕ್ತಾ ಇದ್ದರೆ ಆ ದಿನ ನೀವು ಗೋಪೂಜೆಯನ್ನು ಸಹ ನೀವು ಮಾಡ್ಕೊಬೋದು. ನೀವು ಮನೇಲಿ ಏನು ಮಾಡಿದ್ದೀರಾ ಅದನ್ನು ಸ್ವಲ್ಪ ಸ್ವಲ್ಪ ಹಸುಗೆ ತಿನ್ನೋಕ್ಕೆ ಕೊಡ್ಬೋದು. ಕೆಲವರು ಹಸು ಸಾಕಿರೋರು ಸೆಟ್ ಆಗೋದಿಲ್ಲ, ಕೊಡಬೇಡಿ ಅಂತಾರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಹಸುಗೆ ನೈವೇದ್ಯವನ್ನು ಕೊಡಿ. ಸಂಕ್ರಾಂತಿ ಹಬ್ಬದ ದಿನ ನೀವು ಏನೇ ಪೂಜೆ ಮಾಡಿದ್ರೂ ಹಸುಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಿಮಗೆ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಕೊಂಡು ಅರ್ಘ್ಯವನ್ನು ಅರ್ಪಿಸಿದ್ರೆ ಸಾಕು ಸ್ನೇಹಿತರೆ. ಇನ್ನು ಕೆಲವರು ಆ ದಿನ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು ಕೂರಿಸಿ ಮಕ್ಕಳಿಗೆ ಆರತಿ ಮಾಡಿ ಹಚ್ಚಿ ಹಣ್ಣು ಬರುತ್ತೆ ನೋಡಿ, ಅದನ್ನು ಅವ್ರ ತಲೆ ಮೇಲಿಂದ ಹಾಕಿ ದೃಷ್ಟಿಯನ್ನು ತೆಗಿತಾರೆ ಸ್ನೇಹಿತರೆ. ಹೆಣ್ಣು ಮಕ್ಕಳನ್ನು ಸುಂದರವಾಗಿ ಅಲಂಕಾರ ಮಾಡಿ ಸಂಜೆ ಎಳ್ಬೀರ ಅಕ್ಕಪಕ್ಕದ ಮನೆಗೆ ಎಳ್ಳು, ಕಬ್ಬು ಇವನ್ನ ಸಹ ಬೀರಕ್ಕೆ ಕಳಿಸ್ತಾರೆ ಸ್ನೇಹಿತರೆ. ಇದು ಕೂಡ ತುಂಬ ಒಳ್ಳೆಯದು. ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಮತ್ತು ಬೆಲ್ಲ ದಾನವನ್ನು ಕೊಟ್ಟರೆ ಹೇಳ್ತಾರೆ, ದೇವಸ್ಥಾನದಲ್ಲಾದರೂ ಕೊಡ್ಬೋದು, ಈ ರೀತಿ ಅಕ್ಕಪಕ್ಕದ ಮನೆಗಳಿಗಾದರೂ ಸರಿ ಕೊಡ್ಬೋದು. ದಿನ ಎಳ್ಳು ದಾನವಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಪದ್ಧತಿ ಇರೋರೇ ಈಗ ಇದನ್ನೆಲ್ಲ ಮಾಡಬೇಕು ಅನ್ನೋದೇನಿಲ್ಲ. ಮನೇಲಿ ಪುಟ್ಟ ಪುಟ್ಟ ಹೆಣ್ಮಕ್ಳಿದ್ರೆ ಅವ್ರ ಕೈಲಿ ಮಾಡಿಸಿ, ಎರಡು ಮನೆಗಾದ್ರೂ ಸರಿ ಅವ್ರ ಕೈಲಿ ಮಾಡಿಸಿ ಸ್ನೇಹಿತರೆ. ಹೆಣ್ಮಕ್ಳು ಕೈಯಿಂದ ಕೊಡಿಸಿ ತುಂಬಾ ಒಳ್ಳೆಯದು ಸ್ನೇಹಿತರೆ. ಸಂಕ್ರಾಂತಿ ಹಬ್ಬದ ದಿನ ಸ್ನಾನ ಮತ್ತು ಪೂಜೆಗೆ ಶುಭ ಸಮಯ ಯಾವುದು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.